ಯಾಕೆ ಹದಿಮೂರನೇ ಮೂವತ್ತನೇ ತಾರೀಕು ನಾವು ಒಂದು ಹೋರಾಟ ಮಾಡಬೇಕಾಗಿ ಬಂತು ಅಂದರೆ ಅದು ಅನಿವಾರ್ಯ ಆಗಿದೆ.
ಸಚಿವರು ಕೆ ಎಚ್ ಮುನಿಯಪ್ಪಣ್ಣವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸುಧಾಕರ್ ಅವರು ಬಂದು ಈ ಭಾಗದಲ್ಲಿ ಕೈಗಾರಿಕೆಗಳು ಮಾಡ್ತಾ ಅಂತ ಹೇಳಿದಾಗ ಅಲ್ಲಿ ಬರ್ತಕ್ಕಂಥ ಚಪ್ಪಾಳೆ ಬಸವಪಟ್ಟಣ ಗಂಟ ಹೋಯ್ತು ಚಪ್ಪಾಳೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಬ್ಬ ಹೇಳ್ತಾನೆ, ಅವಹೇಳನಕರ ಮಾತು ಮಾತಾಡ್ತಾನೆ ಅವನು. ಆ ಕೆಂಪೇಗೌಡರ ಬಗ್ಗೆ ಮಾತಾಡ್ತಾರೆ. ಇದನ್ನು ನಾವು ಖಂಡಿಸ್ತಾ ಇದ್ದೀವಿ.
ನಾನು ಬಯಸೋದಿಷ್ಟೇ, ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಯುವಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ತಾವೆಲ್ಲ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ.
ಕಾರ್ಯಕ್ರಮಕ್ಕೆ ನಮ್ಮ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಮಹಿಳಾ ದಲಿತ ಪರ ಸಂಘಟನೆಗಳ ಒಕ್ಕೂಟ ಹಾಗೂ ಕನ್ನಡ ಪರ ಸಂಘಟನೆಗಳ ಒಕ್ಕೂಟ ಒಂದು ಬೆಂಬಲವನ್ನು ಕೋರುತ್ತಾ ಅವರನ್ನು ಈ ಸಭೆಗೆ ಆಹ್ವಾನಿಸಿ ಅವರ ಒಂದು ಮತ, ಒಂದು ಬಹುಮತ, ಅವರ ಒಂದು ಏನು ಸಹಮತವನ್ನು ಕೋರ್ತಾ ಇದ್ದೇವೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಯಾಕೆ ಹದಿಮೂರನೇ ಮೂವತ್ತನೇ ತಾರೀಕು ನಾವು ಒಂದು ಹೋರಾಟ ಮಾಡಬೇಕಾಗಿ ಬಂತು ಅಂದರೆ ಅದು ಅನಿವಾರ್ಯ ಆಗಿದೆ. ಈಗಾಗಲೇ ಮಾಧ್ಯಮದ ಮೂಲಕ ಬಹಳಷ್ಟು ಬಾರಿ ನಾನು ಹೇಳಿದ್ದೇನೆ, ಹದಿಮೂರು ಹಳ್ಳಿಗಳಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರ ಕೆ ಡಿ ಬಿಗೆ ಅಂತ ಗುರುತಿಸಿದೆ. ಇದರಲ್ಲಿ ಸಾವಿರದ ನೂರು ಎಕರೆ ಸರ್ಕಾರಿ ಗೋಮಾಳ ಮತ್ತು ಸರ್ಕಾರಿ ಜಮೀನಿದೆ. ಇನ್ನು ಎಂಟುನೂರ ಐವತ್ತು ಎಕರೆ ಪಿ ಎಸ್ ಎಲ್ ಕಂಪನಿ ರೈತರಿಗೆ ಮೋಸ ಮಾಡಿರ್ತಕ್ಕಂಥ ಕಂಪನಿಯ ಹೆಸರಲ್ಲಿದೆ. ಹಾಗೂ ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು ನೂರ ನಲವತ್ತಕ್ಕೂ ಹೆಚ್ಚು ಇದೆ. ಒಟ್ಟು ಎರಡು ಸಾವಿರ ಎಕರೆ ಸರ್ಕಾರದ ಅಧೀನದಲ್ಲಿದ್ದಂತಾಗಿದೆ. ಇನ್ನು ಎಂಟುನೂರ ಇಪ್ಪತ್ತ್ಮೂರು ಎಕರೆಯಲ್ಲಿ ಹದಿಮೂರು ಹಳ್ಳಿಗಳಿಂದ ರೈತರು ಮತ್ತು ದಲಿತರು ಸೇರಿಕೊಂಡು ನಾನ್ನೂರು ಐವತ್ತು ಎಕರೆ ಕೊಡ್ಲಿಕ್ಕೆ ಸಿದ್ಧವಾಗಿದ್ದಾರೆ. ಇನ್ನು ಉಳಿದಂಥ ಜಮೀನು ನೀರಾವರಿ ಆಗಿರುತ್ತೆ, ಅದನ್ನು ಹೊರತುಪಡಿಸಿ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿ ಅಂತಕ್ಕಂಥ ಒಂದು ಧ್ಯೇಯವಾಕ್ಯದೊಂದಿಗೆ ನಾವು ಇಷ್ಟು ದಿನ ಹೋರಾಟ ಮಾಡ್ತಾ ಬರ್ತಲೇ ಇದ್ದೀವಿ. ಆದರೆ ಕೆಲವರು ಅದನ್ನು ದಿಕ್ತಪ್ಪಿಸ್ತಕ್ಕಂಥ ಕೆಲಸ ಮಾಡಿ ವಿರುದ್ಧವಾದ ಹೋರಾಟ ಮಾಡ್ತಿದ್ದಾರೆ. ಅವರ ಹೋರಾಟಕ್ಕೆ ಅವರು ಹೋರಾಟ ಮಾಡಲಿ, ನಮ್ಮ ಹೋರಾಟ ನಮ್ಮದಾಗಿರುತ್ತೆ. ಆದರೆ ಹೋರಾಟದ ಹೆಸರಿನಲ್ಲಿ ಈ ಕೆ ಡಿ ಬಿ ಪರ ಇರ್ತಕ್ಕಂತಹ ರೈತರ ಮತ್ತು ದಲಿತರ ಮೇಲೆ ಕಾನೂನು ಕೈಗೆತ್ತಿಕೊಂಡು ದಬ್ಬಾಳಿಕೆ ದೌರ್ಜನ್ಯ ನಡೆಸ್ತಾ ಇದ್ದಾರೆ. ಆ ದೌರ್ಜನ್ಯದ ವಿರುದ್ಧವಾಗಿ ನಮಗೆ ನ್ಯಾಯ ಬೇಕು. ಯಾರು ದೌರ್ಜನ್ಯ ಎಸಗ್ತಾರೋ ಎಸಗುತ್ತಾರೋ ಅವರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಒಂದು ಉದಾಹರಣೆ, ನಡಪನಾಯಕನಹಳ್ಳಿ ಗ್ರಾಮದ ಚನ್ನಕೃಷ್ಣ ಎಂಬತಕ್ಕಂಥ ಒಬ್ಬ ರೈತ, ದಲಿತ ರೈತ, ಬಸವಪಟ್ಟಣ ಮತ್ತು ನಡಪನಾಯಕನಹಳ್ಳಿ ಗಡಿಭಾಗದ ಒಂದು ಜಮೀನನ್ನು ತೆಗೆದುಕೊಂಡಿದ್ದು, ಅದನ್ನು ಸರ್ವೆ ಮಾಡಲಿಕ್ಕೆ ಆತನು ಹೋದಾಗ ಇದೇ ವಿರೋಧಿ ಗುಂಪಿನ ರೈತ ಸಂಘದ ಪದಾಧಿಕಾರಿಗಳು ಆತನನ್ನ ಒಂದು ಮೂವತ್ತು ನಲವತ್ತು ಜನ ಸೇರಿಕೊಂಡು ಹೊಡೆದಿರ್ತಾರೆ, ಹಲ್ಲೆ ಮಾಡಿರ್ತಾರೆ, ಅವ್ಯಾಚ ಶಬ್ದಗಳಿಂದ ನಿಂದಿಸಿರುತ್ತಾರೆ ಮತ್ತು ಮೂರು ಜನ ಸರ್ ಇಬ್ಬರು ಸರ್ವೇಯರ್ಗಳನ್ನು ಸಹಿತ ಇವರು ಹೊಡೆದಿರ್ತಾರೆ. ಈ ವಿಚಾರವಾಗಿ ನಮ್ಮ ಒಬ್ಬ ರೈತ ಮುಖಂಡರು ಒನ್ ಒನ್ ಟೂಗೆ ಫೋನ್ ಮಾಡಿ ಕಳಿಸ್ಕೊಟ್ಟಾಗ ಆ ಒನ್ ಒನ್ ಟೂ ಹೋಗಿರೋದ್ರಿಂದ ಅವರು ರಕ್ಷಣೆ ಪಡೆದು ಸ್ಟೇಷನ್ಗೆ ಬಂದಿರ್ತಾರೆ. ಆ ಸ್ಟೇಷನಲ್ಲಿ ರೈತ ಮುಖಂಡರು ಮತ್ತು ರೈತ ನಾಯಕರು ಅಲ್ಲಿಯೂ ಸಹಿತ ಆತನ ಮೇಲೆ ಹಲ್ಲೆ ಮಾಡಲು ಮುಂದಾಗಿರ್ತಾರೆ. ಅಲ್ಲಿ ಪೆಟ್ರೋಲ್ ತಗೊಂಡು ಸುಟ್ಟಾಕ್ತೀನಿ ಅಂತಕ್ಕಂಥ ಮಾತನ್ನ ರೈತರಿಂದ ಬಂದಿರ್ತದೆ. ಆಗ ನಮ್ಮ ಪೊಲೀಸ್ ಇಲಾಖೆ ಹೇಳುತ್ತೆ, ಇಲ್ಲ ಅಧಿಕಾರಿ ನೀನು ಸುಟ್ಟಾಕು, ನಾನು ಎಫ್ ಐ ಆರ್ ಮಾಡ್ತೇನೆ ಅಂತ ಹೇಳ್ತಾರೆ. ಇಲ್ಲಿ ಕಾನೂನಿನಲ್ಲಿ ರಕ್ಷಣೆ ಇದೆಯಾ ಸಾರ್ವಜನಿಕರಿಗೆ? ಇದು ಪೊಲೀಸ್ ಇಲಾಖೆಯ ಒಂದು ನಡೆನ? ಅವ್ರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಆ ವ್ಯಕ್ತಿಯನ್ನು ಹೊಡೆದಿದ್ದು ಅಲ್ಲದೆ ಆ ವ್ಯಕ್ತಿಯ ವಿರುದ್ಧ ದೂರನ್ನು ದಾಖಲಾಗುತ್ತೆ, ಎಫ್ ಐ ಆರ್ ಆಗುತ್ತೆ ಆ ವ್ಯಕ್ತಿ ವಿರುದ್ಧ. ಯಾರು? ಚನ್ನಕೃಷ್ಣಪ್ಪನ ವಿರುದ್ಧ. ಏಟ್ ತಿಂದನೂ ಆತನೇ, ಎಫ್ ಐ ಆರ್ ಆಗಿದೆ ಆತನ ಮೇಲೆ. ಇದು ಯಾವ ನ್ಯಾಯ? ಎಫ್ ಐ ಆರ್ ಆದಾಗ ಟ್ರೆಸ್ಪಾಸ್ ಅಂದರೆ ಅತಿಕ್ರಮ ಪ್ರವೇಶ ಅಂತ ಒಂದು ಕೇಸ್ ಆಗುತ್ತೆ ಅವ್ರ ಮೇಲೆ. ಯಾವ ಜಮೀನಲ್ಲಿ ಅತಿಕ್ರಮ ಪ್ರವೇಶ ಆಗಿದೆ ಅಂತ ಹೇಳ್ಬಿಟ್ಟು ಮಾನ್ಯ ಮಾಧ್ಯಮದ ಮುಖಾಂತರ ರೈತ ಮುಖಂಡರು ಮತ್ತು ಪೊಲೀಸ್ ಇಲಾಖೆ ಗುರುತಿಸ್ಕೊಡ್ಬೇಕಾಗುತ್ತೆ. ತದನಂತರ ಆತನ ದೂರು ಕೊಡ್ಲಿಕ್ಕೆ ಹೋದ್ರೆ ಅದಕ್ಕಿಂತ ಮೊದಲು ರಾತ್ರಿ ಒಂದು ಕೆಲಸ ಆಗುತ್ತೆ. ಆತನ ಬಲವಂತವಾಗಿ ತಪ್ಪಾಯ್ತು ಅಂತ ಒಪ್ಕೋ ಒಪ್ಕೋ ಅಂತ ಹೇಳ್ಬಿಟ್ಟು ಒಂದು ಒಪ್ಪಿಗೆಯನ್ನ ವಿಡಿಯೋ ಮಾಡ್ಕೊಳ್ತಾರೆ. ಸ್ವಾಮಿ, ವಿಡಿಯೋ ಮಾಡ್ಕೊಳ್ತಕ್ಕಂಥ ಮುಖಂಡರೇ, ರೈತ ಮುಖಂಡರೇ, ಆತನ ಮೇಲೆ ಹಲ್ಲೆ ಮಾಡಿರ್ತಕ್ಕಂತಹ ವಿಡಿಯೋನ ಯಾಕೆ ಮಾಡಲಿಲ್ಲ ಅಂತಕ್ಕಂಥ ನನ್ನ ಪ್ರಶ್ನೆ. ಪೊಲೀಸ್ ಠಾಣೆಯಲ್ಲೇ ಯಾಕೆ ವಿಡಿಯೋ ಮಾಡಲಿಲ್ಲ? ಅದನ್ನು ಕೊಡ್ಬೋದಾಗಿತ್ತಲ್ವಾ? ತಮ್ಮ ರಕ್ಷಣೆಗಾಗಿ ಇನ್ನೊಬ್ಬರನ್ನು ತೇಜೋವಧೆ ಮಾಡಲಿಕ್ಕಾಗಿ ತಾವು ಅವನಿಂದ ಸಾರಿ ಹೇಳಿಸಿ ಹೇಳಿಕೆ ಪಡ್ಕೊಂಡು ಅದು ಅಸ್ತ್ರವಾಗಿಟ್ಕೊಂಡು ಎಫ್ ಐ ಆರ್ ಮಾಡಬಾರ್ದು ಅಂತ ಹೇಳ್ತಿರಲ್ವಾ? ಆ ವ್ಯಕ್ತಿ ನಿಮ್ಮ ವಿರುದ್ಧ ದೂರು ಕೊಡ್ಲಿಕ್ಕೆ ಹೋದ್ರೆ ಪೊಲೀಸ್ ಇಲಾಖೆ, ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾರೆ, ನೀನು ನಿನ್ನ ಮೇಲೆ ಎಫ್ ಐ ಆರ್ ಆಗಿದೆ, ಎಸ್ ಪಿ ಅವ್ರಿಗೆ ಕೊಡು ಅಂತಾರೆ. ಎಸ್ ಪಿ ಅವ್ರಿಗೊಂದಿಗೆ ನಾವೆಲ್ಲ ಹೋಗಿ ಕೊಟ್ಟಾಗ ಎಸ್ ಪಿ ಅವರು ನಮ್ಮ ವೃತ್ತ ನಿರೀಕ್ಷಕರಿಗೆ ರೆಫರ್ ಮಾಡ್ತಾರೆ. ಆ ವೃತ್ತ ನಿರೀಕ್ಷಕರು ಆ ಒಂದು ದೂರಿನ ಮೇಲೆ ಇದುವರೆಗೂ ಯಾವುದೇ ರೀತಿ ಕಾನೂನು ರೀತಿ ಕ್ರಮ ಕೈಗೊಂಡಿರೋದಿಲ್ಲ. ಆದರೆ ಅಲ್ಲಿ ಅವರಿಗೆ ಬೇಕಾದಂತೆ ಹೇಳಿಕೆ ತಗೊಂಡು ಅವರೇ ಕಂಪ್ಲೇಂಟು ಟೈಪ್ ಮಾಡಿ ಅದನ್ನು ಅವ್ರ ಮೇಲೂ ಸಹಿತ ಟ್ರೆಸ್ ಪಾಸ್ ಕೇಸ್ ಅಂತ ಅವ್ರ ಮೇಲೆ ಮಾಡ್ತಾರೆ, ಹೊಡೆದಿರೋರ್ ಮೇಲೆ. ಇದು ನ್ಯಾಯಸಮ್ಮತವಾಗಿದೆಯಾ ಅಂತ ಕೇಳಲಿಕ್ಕೆ ನಾವು ಮುಂದಿನ ದಿನಗಳಲ್ಲಿ ಮೂವತ್ತನೇ ತಾರೀಕು ಪ್ರತಿಭಟನೆಯನ್ನು.
ಅನೇಕ ಹೋರಾಟಗಳು ಪ್ರತಿ ಚುನಾವಣೆಯಲ್ಲೂ ಕೂಡ ನಾವು ಮ ಏನು ಅಭ್ಯರ್ಥಿಗಳು ಬಂದಾಗ ಕೇಳೋದಿದೆ, ನೀವು ನಮ್ಮ ಭಾಗಕ್ಕೆ ಒಂದು ಕೈಗಾರಿಕೆ ಮಾಡಿಲ್ಲ, ನಮ್ಮ ತಾಲೂಕು ಅಭಿವೃದ್ಧಿ ಮಾಡಿಲ್ಲ ಅಂತೇಳಿ ಪ್ರತಿ ಬಾರಿಯೂ ಕೂಡ ಏನು ಮತ ಏನು ಅಭ್ಯರ್ಥಿಗಳು ಬಂದು ನಾವು ಕೇಳ್ತಕ್ಕಂಥ ಸಾಮಾನ್ಯವಾಗಿದೆ. ಇದಕ್ಕೆ ಪುಷ್ಟಿ ಕೊಡುವಂತೆ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಇದೇ ಮೊನ್ನೆ ಬೆಂಗಳೂರು ಗ್ರಾಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೆ ಎಚ್ ಮುನಿಯಪ್ಪಣ್ಣವರು.
ನಮ್ಮ ಜಿಲ್ಲಾ ಉಸ್ತುವಾರಿ ಸುಧಾಕರ್ ಅವರು ಬಂದು ಈ ಭಾಗದಲ್ಲಿ ಕೈಗಾರಿಕೆಗಳು ಮಾಡ್ತಾರೆ ಅಂತ ಹೇಳಿದಾಗ ಅಲ್ಲಿ ಬರ್ತಕ್ಕಂಥ ಚಪ್ಪಾಳೆ ಬಸವಪಟ್ಟಣ ಗಂಟ ಹೋಯ್ತು, ಚಪ್ಪಾಳೆ ಶಿಡ್ಲಘಟ್ಟ ಸೌಂಡು. ಇವತ್ತು ಅದ್ರ ಪೂರಕವಾಗಿ ಇವತ್ತೇನು ಎರಡು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಎಕರೆ ಸರ್ಕಾರ ಕೇಳಿದ ಮೂಲಕ ಒಂದು ಇಲ್ಲಿ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಬೇಕು ಅಂಥೇಳಿ ಒಂದು ಏನೋ ಸುತ್ತೋಲೆಯನ್ನು ಹೊರಡಿಸಿದೆ. ಇದರ ಉದ್ದೇಶ ಇಷ್ಟೇ, ನಿರುದ್ಯೋಗಿ ಯುವಕರಿಗೆ ಕೆಲಸ ಸಿಗಬೇಕು. ಮತ್ತು ಇವತ್ತು ಭೂಮಿಗೂ ನಮಗೂ ಅವಿನಾಭಾವ ಸಂಬಂಧ ಇದೆ. ಇವತ್ತು ಭೂಮಿ ನಮ್ಗೆ ಮಾತಾಡುತ್ತದೆ ಅಂದರೆ ಭೂಮಿಗೂ ರೈತರಿಗೂ ಅದು ಅವಿನಾಭಾವ ಸಂಬಂಧ. ಹಾಗಾಗಿ ಇವತ್ತು ಭೂಮಿ ಏನು ಇವತ್ತು ನಮ್ಮ ರೈತರು ಭೂಮಿಯನ್ನು ಕಳ್ಕೊಳ್ತಾರೆ. ಇವತ್ತು ನಾವು ದೂರದೃಷ್ಟಿಯಿಂದ ಹಿಡ್ಕೊಂಡು ಒಂದು ಕಳ್ಕೊಳ್ಬೇಕಾಗ್ತದೆ. ಯಾಕಂದರೆ ಇವತ್ತು ಭೂಮಿ ಕಳ್ಕೊ ಯಾಕಂದರೆ ಇವತ್ತು ನಮಗೆ ದೂರದೃಷ್ಟಿ ಇಷ್ಟೇ. ಇವತ್ತು ದೂರದೃಷ್ಟಿಯಿಂದ ಇವತ್ತು ನಾವು ಭೂಮಿ ಕೊಡ್ತಕ್ಕಂಥ ರೈತರಿಗೆ ಒಂದು ಎರಡು ಕೋಟಿಯಿಂದ ಎರಡೂವರೆ ಕೋಟಿ ಪರಿಹಾರ ಕೊಡಬೇಕು ಅಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದರಲ್ಲೂ ಕೂಡ ಮುಖ್ಯವಾದ ಬೇಡಿಕೆ ನಾವು ಒಂದು ವರ್ಷದಿಂದ ಇಟ್ಟಿದ್ದೇನೆ ಬಂದಿದ್ದೇವೆ. ಏನು ಸರ್ಕಾರ ಅಧಿಸೂಚನೆ ಮಾಡಿದ ತಕ್ಷಣ ನಾವು ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ವಿ. ಆವತ್ತು ಕೂಡ ಹೇಳಿದ್ದೀವಿ, ನೀರಾವರಿ ಪ್ರದೇಶವನ್ನು ಹೊರತುಪಡಿಸಿ ಈ ಭಾಗದಲ್ಲಿ ಕೈಗಾರಿಕೆ ಮಾಡಿ ಅಂತೇಳಿ ಆವತ್ತು ತಮ್ಮ ಮಾಧ್ಯಮಗಳವರು ಸುದ್ದಿ ಮಾಡಿದ್ದೀರಿ. ಪ್ಲಸ್ ತಾಲೂಕು ಕಚೇರಿ ಮುಂದೆ ಹೋರಾಟವನ್ನು ಕೂಡ ಮಾಡಿದ್ದೀವಿ. ಆವತ್ತಿಂದ ಇವತ್ತಿನಗೂ ಕೂಡ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏನು ತಾಲೂಕು ಶಾಖೆ ಇದೆ, ನಮ್ಮದು ಅಜೆಂಡಾ ಒಂದೇ, ನೀರಾವರಿ ಪ್ರದೇಶವನ್ನು ಬಿಡಬೇಕು. ಮತ್ತು ಬಹು ಮುಖ್ಯವಾದಂಥದ್ದು ಇಲ್ಲಿ ಅಂಶ ಪಿ ಎಸ್ ಎಲ್ ಕಂಪನಿ ಅಂತೇಳಿ ಏನು ಎರಡು ಸಾವಿರದ ಹದಿನಾರು ಹದಿನೈದು ಹದಿನಾರು ಸಾಲಿನಲ್ಲಿ ಬಂದು ಇಲ್ಲೊಂದು ಸ ಒಂದೂವರೆ ಸಾವಿರ ಎರಡು ಸಾವಿರ ಎಕರೆ ಜಮೀನುಗಳನ್ನು ಐವತ್ತು ಸಾವಿರ ಒಂದು ಲಕ್ಷ ಎರಡು ಲಕ್ಷ ಹಣ ಕೊಟ್ಟು ಇವತ್ತು ಕೆಲವು ಚೆಕ್ಗಳು ಬೌನ್ಸ್ ಆಗಿದೆ, ರೈತರಿಗೆ ದುಡ್ಡು ಹೋಗಿಲ್ಲ. ಅದರಲ್ಲೂ ಐನೂರ ಇಪ್ಪತ್ತೈದು ಎಕರೆ ಪೂರ್ತಿ ಪಿ ಎಸ್ ಎಲ್ ಕಂಪ್ನಿಗೆ ಹೊರಟೋಗಿದೆ. ಇನ್ನು ಉಳಿದಕ್ಕಂಥ ಮುನ್ನೂರ ಇಪ್ಪತ್ತೈದು ಎಕರೆಗೂ ಕೂಡ ಕೆ ಡಿ ಬಿ ಹೋಗಿದೆ. ಆದರೆ ಖಾತೆದಾರರು ರೈತರೇ ಇದ್ದಾರೆ. ಕಾಲಂ ನಂಬರ್ ಹನ್ನೊಂದರಲ್ಲಿ ಪಿ ಎಸ್ ಎಲ್ ಕಂಪ್ನಿ ಬರ್ತಾ ಇದೆ. ಹಾಗಾಗಿ ಇವತ್ತು ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೇವೆ, ಏನು ನಮ್ಮ ಭೂಮಿಯನ್ನು ಕಳ್ಕೊಂಡಂಥ ರೈತರು ಪಿ ಎಸ್ ಎಲ್ ಕಂಪ್ನಿ ವಂಚನೆಗೆ ಏನು ವಂಚನೆಗೆ ಒಂದು ಬಿದ್ದಿದ್ದಾರೆ, ಒಳಗಾಗಿದ್ದಾರೆ. ಆ ಒಳಗಾದಂಥ ರೈತರಿಗೆ ಏನು ಇವತ್ತು ಸರ್ಕಾರ ಏನೇ ಭೂ ಪರಿಹಾರ ಬಂದರೂ ಕೂಡ ಆ ಪಿ ಆ ಪಿ ಎಸ್ ಎಲ್ ಕಂಪ್ನಿಯ ಮೂಲ ಖಾತೆದಾರರಿಗೆ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಯಾಕೆ ಇವತ್ತು ಮೂಲ ಖಾತೆದಾರರಿಗೆ ಒತ್ತಾಯ ಕೊಡಬೇಕಂದ್ರೆ ಇವತ್ತು ಸರ್ಕಾರ ಇವತ್ತು ಬೆಲೆ ಹೇಳಕ್ಕೆ ಹೋಗಿ ಇವತ್ತು ನಾವು ಎರಡೂವರೆ ಕೋಟಿ ಮೂರು ಕೋಟಿ ಕೇಳ್ತಾ ಇದ್ದೀವಿ. ಕನಿಷ್ಠ ಪಕ್ಷ ಒಂದು ಎರಡು ಕೋಟಿ ಆದ್ರೂ ಕೊಡಲಿ, ಒಂದೂವರೆ ಕೋಟಿ ಆದರೂ ಕೊಡಲಿ. ಆ ಹಣ ರೈತರಿಗೆ ಹೋದರೆ ರೈತನು ಉದ್ಧಾರ ಆಗ್ತಾನೆ. ಇವತ್ತು ಕೋಟಿ ಎಷ್ಟು ಅನ್ನೋದು ಕೂಡ ನೋಡಿಲ್ಲ ಇವತ್ತು ಎಷ್ಟೋ ಜನ ರೈತರು. ಒಂದು ಕೋಟಿ ಕೊಟ್ಟರೆ ಅಟ್ಲೀಸ್ಟ್ ಆ ಒಂದು ಕೋಟಿಗೆ ಬೇರೆ ಕಡೆ ಹೋಗಿ ಜಮೀನು ತಗೊಳ್ತಾನೆ, ಅವ್ನಿಗೆ ಉದ್ಧಾರ ಆಗ್ತಾನೆ. ಇವತ್ತು ಪಿ ಎಸ್ ಎಲ್ ಕಂಪ್ನಿ ನೋಡ್ಕೊಂಡು ಹೋದರೆ ನಮ್ಮ ರೈತರಿಗೆ ಬಂದಿರತಕ್ಕಂಥ ಭಾಗ್ಯ ಏನು? ಹಾಗಾಗಿ ನಾವು ಬಹಳ ಪ್ರಮುಖವಾದ ಅಂಶ ಸರ್ಕಾರದಲ್ಲಿ ವಿನಂತಿ ಮಾಡ್ತೀವಿ, ಏನು ಪಿ ಎಸ್ ಎಲ್ ಕಂಪನಿಯಿಂದ ನೊಂದಂಥ ರೈತರಿಗೆ ಭೂ ಪರಿಹಾರವನ್ನು ಕೊಡಬೇಕು. ಎರಡನೇದು ಏನು ಇವತ್ತು ನಾವು ಭೂಮಿ ಕಳ್ಕೊಂಡಂಥ ರೈತರಿಗೆ ಶಾಶ್ವತವಾದ ಒಂದು ಉದ್ಯೋಗ, ಪರ್ಮನೆಂಟ್ ಉದ್ಯೋಗ ಕೊಡಬೇಕು ಆ ಕಂಪ್ನಿಯಲ್ಲಿ. ಮತ್ತು ತಾಲೂಕಿನ ಜನತೆಗೂ ಕೂಡ ಮೊದಲಾದ್ಯತೆಯನ್ನು ನೀಡಬೇಕು. ಮತ್ತು ಮೂರನೇದು ಏನು ಇವತ್ತು ಈ ಭಾಗದಲ್ಲಿ ಕಾರ್ಖಾನೆಗಳು ಆದರೆ ಆ ಕಾರ್ಖಾನೆಗಳು ಈ ಹೋಬಳಿ ಈ ತಾಲೂಕು ಅಭಿವೃದ್ಧಿ ಆಗೋ ಥರ ಕಾರ್ಖಾನೆಗಳಾಗಬೇಕು. ಆದ್ದರಿಂದ ಜನ ಮತ್ತು ಏನು ಒಂದು ಅಭಿವೃದ್ಧಿ ಆಗ್ಬೇಕಂದ್ರೆ ಇವತ್ತು ಉದ್ಯೋಗ ಸಿಗಬೇಕು. ಇವತ್ತು tenth P U C degree M A P H D ಮಾಡಿರ್ತಕ್ಕಂಥವ್ರು ಇವತ್ತು ನೋಡ್ತಾ ಇದ್ರಿ. ಇವತ್ತು ದೊಡ್ಡಬಳ್ಳಾಪುರ ಚಪ್ರಕಲ್ ಐಫೋನ್ ನಮ್ಮ ತಾಲೂಕು ಒಂದು ಇಪ್ಪತ್ತು ಬಸ್ಗಳು ಬರ್ತದೆ. ಇವತ್ತು ಬೆಳಗಿನ ಜಾವ ಮೂರು ನಾಲ್ಕು ಗಂಟೆಗೆ ಜಮಕಟ್ಟೆ ಕ್ರಾಸ್ ಶಿಡ್ಲಘಟ್ಟ ನಿಂತ್ಕೊಂಡ್ರೆ ಎಷ್ಟು ಬಸ್ಗಳು ಬರ್ತಾವೆ ಅದೇ ಗೊತ್ತಿಲ್ಲ. ನಮ್ಮ ಹೆಣ್ಣು ಮಕ್ಕಳು ಎಲ್ಲೋ ಅರವತ್ತು ಎಪ್ಪತ್ತು ಕಿಲೋಮೀಟ್ರ್ ಹೋಗೋ ಕೆಲಸ ಮಾಡೋ ಬದಲು ನಮ್ಮ ಮನೆ ಪಕ್ಕದಲ್ಲಿ ಕೆಲಸ ಮಾಡಲಿ ಅಂತೇಳಿ ನಮ್ಮದೊಂದು ಆಶಯ ಆಗಿದೆ. ಹಾಗಾಗಿ ಏನು ಮೂವತ್ತನೇ ತಾರೀಕು ಒಂದು ಹೋರಾಟವನ್ನು ನಂಬ್ಕೊಂಡಿದ್ದಾರೆ ಕರ್ನಾಟಕ ಕೈಗಾರಿಕೆ ಕೆ ಡಿ ಬಿ ರೈತರ ಹೋರಾಟ ಸಮಿತಿಯಿಂದ. ನಮ್ಮ ಕರ್ನಾಟಕ ರಾಜ್ಯದ ಸಿಂಹ ಸೇನೆ ಸಂಪೂರ್ಣವಾಗಿ ಬೆಂಬಲ ಕೊಡ್ತೀವಿ, ಅವ್ರ ಜೊತೆ ಇರ್ತೀವಿ. ಸರ್ಕಾರ ಮಾನ್ಯ ಜಿಲ್ಲಾಧಿಕಾರಿಗಳ ಪ್ರತಿಭಟನೆ ಸ್ಥಳಕ್ಕೆ ಬಂದು ನಮ್ಮ ಮನವಿಯನ್ನು ಸ್ವೀಕರಿಸಿ ತ್ವರಿತಗತಿಯಲ್ಲಿ ಕೆ ಡಿ ಬಿ ಮಾಡಬೇಕು ಅಂತೇಳಿ ಈ ಮಾಧ್ಯಮದ ಮೂಲಕ.
ಈ ಒಂದು ನಾವು ಇದು ಸುಮಾರು ವರ್ಷಗಳಿಂದ ನಡೀತಾ ಇರ್ತಕ್ಕಂಥ ಹೋರಾಟ. ಸುಮಾರು ವರ್ಷಗಳಿಂದ ಈ ತಾಲೂಕಿನಲ್ಲಿ ಕೈಗಾರಿಕಾ ಪ್ರದೇಶಗಳೆಲ್ಲ ಮನೆಗೊಂದು ಉದ್ಯೋಗ ಸಿಗ್ಬೇಕಂತ ಹೇಳ್ಬಿಟ್ಟು ನಮ್ಮ ತಾಲೂಕಿನಿಂದ ಬೇರೆ ತಾಲೂಕುಗಳಿಗೆ ಅಥವಾ ಬೇರೆ ತಾಲೂಕುಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ನಮ್ಮ ಹೆಣ್ಣು ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, S S L C, P U C, B B S C ಎಲ್ಲ ಓದ್ಕೊಂಡು ಅವ್ರಿಗೆ ಉದ್ಯೋಗ ಇಲ್ಲದ್ರೆ ಬೇರೆ ಕಡೆ ವಲಸೆ ಹೋಗ್ತಾ ಇದ್ದಾರೆ. ಆದ ಕಾರಣ ಸರ್ಕಾರ ಏನೋ ಮನಸ್ಸು ಮಾಡಿ ಈಗ ನಮ್ಮ ತಾಲೂಕಿನಲ್ಲಿ ಒಂದು ಕೈಗಾರಿಕೆ ಪ್ರದೇಶವನ್ನು ಮಾಡಿ ಮನೆಗೊಂದು ಉದ್ಯೋಗ ಕೊಡಬೇಕಂತ ನಮ್ಮ ಒಂದು ಆಶಾಭಾವನೆ ಇದೆ. ಇದರಲ್ಲಿ ಸರ್ಕಾರ ಖರಾಬೆನೇ ಸುಮಾರು ಸಾವಿರದ ಇನ್ನೂರು ಎಕರೆ ಸರ್ಕಾರ ಇದೆ. ಪಿ ಎಸ್ ಎಲ್ ಕಂಪನಿದು ಸಹ ಒಂದು ಎಂಟುನೂರು ಎಕರೆ ಚಿಲ್ಲರೆ ಇದೆ. ಉಳಿದ ಒಂದು ಐನೂರು ಆರುನೂರು ಆರುನೂರು ಎಕರೆ ಇದೆ. ಅದರಲ್ಲಿ ಎಸ್ಪೆಷಲಿ ದಲಿತರಿಗೂ ಒಂದು ಐನೂರ ಅರವತ್ತು ಎಕರೆ ಜಮೀನಿದೆ. ಅದರಲ್ಲಿ ಬೇರೆಯವರು ಓ ಜಮೀನುಗಳು ಮಾರಕ್ಕೆ ಹೋದರೆ ಕೋಟಿಗಟ್ಟಲೆ ಕೊಡ್ತಾರೆ. ಆದರೆ ನಮ್ಮ ದಲಿತರು ಎಲ್ಲನ ಜಮೀನು ಮಾರಕ್ಕೆ ಹೋದರೆ ಅವ್ರಿಗೆ ಮದುವೆ ಆಗಿರ್ಬೋದು, ಕಷ್ಟ ಇನ್ನೊಂದು ಮತ್ತು ಆರೋಗ್ಯ ರಚನೆ ಶಿಕ್ಷಣಕ್ಕೆ ಏನಾದರೂ ಕಷ್ಟ ಬಂದರೆ ಮಾರಕ್ಕೆ ಹೋದರೆ ರಿಯಲ್ ಎಸ್ಟೇಟ್ ಆಗಿರ್ಬೋದು ಅನ್ನೋ ಕ್ಯಾರೆ ಅನ್ನುತ್ತಾನೆ. ಹಾಗಾಗಿ ಏನೋ ಒಂದು ಸರ್ಕಾರ ಇದನ್ನು ಮಾಡಿದೆ, ಬಲವಂತವಾಗಿ ಏನು ಅವ್ರನ್ನ ಯಾರ ರೈತರನ್ನು ಆಗಿರ್ಬೋದು, ದಲಿತರನ್ನಾಗಿರ್ಬೋದು, ಬಲವಂತವಾಗಿ ಜಮೀನು ಕೊಡಿ ಅಂತ ಯಾರು ಕೇಳ್ತಾ ಇಲ್ಲ. ಸರ್ಕಾರ ಅದನ್ನು ಅನುಮೋದನೆ ಮಾಡಿದ ಅದು ಒಪ್ಕೊಂಡು ಹದಿಮೂರು ಹಳ್ಳಿಯವರು ಕೊಡೋಕ್ಕೆ ತಯಾರಿದ್ದಾರೆ. ಅದರಲ್ಲಿ ಶೇಕಡ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಅದನ್ನು ವಿರೋಧ ಮಾಡ್ತಾ ಇರ್ಬೋದು. ವಿರೋಧ ಪರ ಅನ್ನೋದು ಸಹಜ. ಆದರೆ ಈ ಒಂದು ಕೆ ಇ ಡಿ ಪಿ ಹೆಸರಿನಲ್ಲಿ ದೌರ್ಜನ್ಯ ಮಾಡ್ತಕ್ಕಂಥದ್ದು ತುಂಬ ಖಂಡನೀಯ. ಯಾಕಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರಿಗೂ ಹೋರಾಟ ಮಾಡುವ ಹಕ್ಕಿದೆ. ಪ್ರತಿಯೊಬ್ಬರಿಗೂ ಸಹ ಇದರಲ್ಲಿ ಯಾವುದೇ ಒಂದು ವಿಧವಾದ ಹೋರಾಟ ಮಾಡುವ ವಾಕ್ಸ್ವಾತಂತ್ರ್ಯ ಆಗಿರ್ಬೋದು ಹಕ್ಕಿರುವಾಗ ಅದನ್ನು ಕಾನೂನು ರೀತಿ ಬೇರೆಯವರು ಕೈಗೆತ್ತಿಕೊಳ್ಳೋದಾಗಲಿ, ಒಡೆಯೋದಾಗಲಿ, ಬಿಡೋದಾಗಲಿ ಮಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಬ್ಬ ಹೇಳ್ತಾನೆ, ಅವಹೇಳನಕರ ಮಾತು ಮಾತಾಡ್ತಾನೆ ಅವನು. ಆ ಕೆಂಪೇಗೌಡರ ಬಗ್ಗೆ ಮಾತಾಡ್ತಾರೆ. ಇದನ್ನು ತ ನಾವು ಖಂಡಿಸ್ತಾ ಇದ್ದೀವಿ. ಏನು ಈ ಒಂದು ಜಂಗಮಕೋಟೆ ರೈತರ ಪರ ಇರ್ತಕ್ಕಂಥ ಕೆ ಡಿ ಪರವಾಗಿ ಎಲ್ಲ ಸಂಘಟನೆ ಒಗ್ಗೂಡಿ ಮೂವತ್ತರ ತಾರೀಕು ಏನು ಈ ಕಾರ್ಯಕ್ರಮ ಬಗ್ಗೆ ಹಮ್ಮಿಕೊಂಡಿದ್ವಿ. ನಮ್ಮ ಸಂಘಟನೆ ಕಡೆಯಿಂದ ಬೆಂಬಲ ಇದಕ್ಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೈಗಾರಿಕೆ ಅಭಿವೃದ್ಧಿ ಆಗಬೇಕು, ಮನೆಗೊಂದು ಉದ್ಯೋಗ ಕೊಡಬೇಕು ಅಂತ ನಮ್ಮ.
ಅವರು ಸಹಿತ ನಮ್ಮ ಬಳಿ ಒಂದು ಹೇಳಿದಾಗ ಕೇಳ್ಕೊಂಡಾಗ ಎಲ್ಲರೂ ನಾವು ಇದಕ್ಕೆ ಬೆಂಬಲ ಸೂಚಿಸ್ತೀವಿ, ನೀವು ಮಾಡ್ತಾ ಇರೋಂಥ ಕೆಲಸ ಚ ಉತ್ತಮವಾಗಿದೆ, ಈ ತಾಲೂಕಿನಲ್ಲಿ ನಿರುದ್ಯೋಗಿಗಳು ತುಂಬ ಜನ ಇದ್ದಾರೆ, ಹಾಗಾಗಿ ನೀವು ಈ ಒಂದು ಹೋರಾಟ ಮಾಡೋದ್ರಲ್ಲಿ ನಮ್ಮದು ಒಂದು ಪಾಲಿರಲಿ ಅಂತ ನಮಗೆ ಬಲ ತುಂಬ್ತಾ ಇದ್ದಾರೆ. ಹಾಗಾಗಿ ನಾನು ಬಯಸೋದಿಷ್ಟೇ, ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಯುವಕರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ತಾವೆಲ್ಲ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿ ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ಎಲ್ಲ ಕನ್ನಡಪರ ಸಂಘಟನೆಯವರನ್ನ, ಮಹಿಳಾ ಸಂಘಟನೆಯವರನ್ನ, ನಮ್ಮ ಎಲ್ಲ ದಲಿತ ಮುಖಂಡರನ್ನೆಲ್ಲ ನಾನು ಬ ಕೇಳ್ಕೊಳ್ತೇನೆ. ನಮ್ಮ ಸ ಕಾರ್ಯಕ್ರಮಕ್ಕೆ ಮೂವತ್ತನೇ ತಾರೀಕು ಏನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಅದಕ್ಕೆ ಸಹಕಾರ ಕೊಡಬೇಕು. ಹಾಗಾಗಿ ತಾವೆಲ್ಲ.